Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಮೂವತ್ತೊಂದರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸಿದ್ದು ಎಲ್ಲಿ ಸುದೀಪ್ ಎಂದು ಕಲ್ಪನಾರವರು ಸುತ್ತಲೂ ನೋಡುತ್ತಿದ್ದರೆ, ಅವನು ಬರಲಿಲ್ಲ ಆಂಟಿ, ಸ್ವಲ್ಪ ಬ್ಯುಸಿಯಾಗಿ ಇದ್ದಾನೆ ಎಂದನು ಸುದೀಪ್ ನಿಧಾನವಾಗಿ. ಎಷ್ಟು ಬ್ಯುಸಿ ಇದ್ದರೆ ಮಾತ್ರ ಬೆಸ್ಟ್ ಫ್ರೆಂಡ್ ಆಫೀಸ್ ಓಪನಿಂಗ್ಗೆ ಬರದೇ ಇರ್ತಾನಾ ಎಂದ ಕಲ್ಪನಾರವರ ಮಾತುಗಳಿಗೆ ವಿಕ್ರಮ್ ಕಣ್ಣುಬ್ಬುಗಳು ಗಂಟಿಕ್ಕಿ ನೋಡುತ್ತಾ, ಅಂದರೆ ಸಿದ್ಧಾರ್ಥ್ ಸಹ ದಿವ್ಯಾಗೆ ಬೆಸ್ಟ್ ಫ್ರೆಂಡಾ? ಸರ್ಪ್ರೈಸಿಂಗ್ ಆಗಿ ಇದೆ ಅವನಿಗೆ. ಬರಬೇಕು ಅಂತ ತುಂಬ ಟ್ರೈ ಮಾಡ್ದ, ಆದರೆ ಸಾಧ್ಯವಾಗಲಿಲ್ಲ. ಏನೋ ಆಲೋಚನೆ ಮಾಡುತ್ತಿರುವ ವಿಕ್ರಮ್ನನ್ನು ಒಂದು ಕಣ್ಣು ಗಮನಿಸುತ್ತಲೇ ಕಲ್ಪನಾರವರಿಗೆ ಉತ್ತರ ಕೊಟ್ಟನು ಸುದೀಪ್. ಸುದೀಪ್ ಕಲ್ಪನಾ ಮಾತುಗಳಲ್ಲಿ ಬಿದ್ದರೆ ದಿವ್ಯಾ ಫ್ರೆಂಡ್ಸ್ ಎಂದ ಆಲೋಚನೆ ಬಳಿಯೇ ನಿಂತು ಬಿಟ್ಟನು ವಿಕ್ರಮ್. ಒಳ್ಳೆ ಫ್ರೆಂಡ್ಸ್ ಆಗಿದ್ದ ನಾವು ಲವರ್ಸ್ ಆಗಿ ಬದಲಾದೆವು. ಒಬ್ಬರನ್ನ ಬಿಟ್ಟು ಒಬ್ಬರು ಇರಲಾರೆವು ಅನ್ನುವಷ್ಟರ ಮಟ್ಟಿಗೆ ಹತ್ತಿರವಾದೆವು. ಆದರೆ ಆ ವಿಧಿ ಬರಹದಿಂದ ದೂರವಾದೆವು. ದಿವ್ಯಾ ಮಾತುಗಳು ವಿಕ್ರಮ್ ಕಣ್ಣುಗಳ ಮುಂದೆ ಹಾದು ಹೋಗುತ್ತಿವೆ. ಇಷ್ಟು ದಿನ ದಿವ್ಯ ಯಾರನ್ನು ಪ್ರೀತಿಸಿದ್ದು ಎನ್ನುವುದರ ಬಗ್ಗೆ ವಿಕ್ರಮ್ ದೊಡ್ಡದಾಗಿ ಹಿಡಿಸಿಕೊಳ್ಳಲಿಲ್ಲ. ದಿವ್ಯಳನ್ನು ಸಹ ಕೇಳಲಿಲ್ಲ. ಆದರೆ ಇವರೆಲ್ಲರೂ ಫ್ರೆಂಡ್ಸ್ ಅಂದ ಮೇಲೆ ಆ ಹುಡುಗ ಯಾರು ಆಗಿರುತ್ತಾನೆ ಎನ್ನುವ ಆಲೋಚನೆ ಶುರುವಾಯಿತು ವಿಕ್ರಮ್ಗೆ. ಆದರೆ ಈಗ ಯಾರನ್ನೂ ಕೇಳುವ ಸಂದರ್ಭವಲ್ಲವೆಂದು ತನ್ನ ಸಂದೇಹವನ್ನು ಒಳಗೆ ಬಚ್ಚಿಟ್ಟುಕೊಂಡು ಸುದೀಪ್ ಕಲ್ಪನಾರವರು ಮಾತನಾಡುತ್ತಿದ್ದರೆ ಸೈಲೆಂಟ್ ಆಗಿ ನೋಡುತ್ತಿದ್ದಾನೆ. ಸ್ವಲ್ಪ ಸಮಯದ ನಂತರ ಶ್ರೀಧರ್ ಅವರು ಸ್ಟೇಜ್ ಹತ್ತಿ ದಿವ್ಯಾ ಬಗ್ಗೆ ಮಾತನಾಡಿ ಆಕೆಯನ್ನು ಸ್ಟೇಜ್ ಮೇಲಕ್ಕೆ ಆಹ್ವಾನಿಸಿದರು. Good morning everyone, thank you one and all for coming here. College ಡೇಸ್ನಿಂದ ಸ್ವಂತವಾಗಿ ಕಂಪನಿ ಇಡಬೇಕೆಂದು ನನಗೆ ಡ್ರೀಮ್ ಇತ್ತು. ಅದು ಈಗ ನೆರವೇರಿತು. ಮೊದಲಿಗೆ ತೌಸಂಡ್ ಎಂಪ್ಲಾಯೀಸ್ ಜೊತೆ ಪ್ರಾರಂಭವಾಗಿ ನಂತರ it will grow big. ನನಗೆ ಸಪೋರ್ಟಾಗಿ ನಿಂತ ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆ ಆ್ಯಂಡ್ ನನ್ನನ್ನು ನಂಬಿ ನನಗೆ ಜೊತೆಯಾಗಿ ನಿಂತ ಇನ್ವೆಸ್ಟರ್ಸ್ ಎಲ್ಲರಿಗೂ thank you so much. ನಗುನಗುತ್ತಾ ಎಷ್ಟೋ ಕಾನ್ಫಿಡೆನ್ಸ್ನಿಂದ ಮಾತನಾಡುತ್ತಿರುವ ದಿವ್ಯಾ ಕಡೆಗೆ ಮಂತ್ರಮುಗ್ಧನಂತೆ ನೋಡುತ್ತಾ ಇದ್ದು ಬಿಟ್ಟನು Vikram. I need your valuable blessings and support. Divya ಖುಷಿಯಿಂದ ಮಾತು ಮುಗಿಸಿದಾಗ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿದರು. ಸಂತೋಷದಿಂದ ಆನಂದ ಬಾಷ್ಪಗಳನ್ನು ಸುರಿಸುತ್ತಿರುವ ದಿವ್ಯಾಳನ್ನು ನೋಡಿ ತುಂಬ ಹ್ಯಾಪಿಯಾಗಿ ಫೀಲಾದನು ಸುದೀಪ್. ಇಂದಿನ ಕಹಿ ನೆನಪುಗಳಿಂದ ಹೊರಬಂದು ತನ್ನ ಕೆರಿಯರ್ ಮೇಲೆ ಕಾನ್ಸಂಟ್ರೇಷನ್ ಮಾಡುತ್ತಿರುವ ದಿವ್ಯಾಳನ್ನು ನೋಡಿ ತುಂಬ ಸಂತೋಷವಾಯಿತು ಅವನಿಗೆ. ಬಫೆಟ್ ವ್ಯವಸ್ಥೆಯ ಮೂಲಕ ಎಲ್ಲರಿಗೂ ಊಟಗಳನ್ನು ಏರ್ಪಾಟು ಮಾಡಿದರು. ವಿಕ್ರಮ್ ದಿವ್ಯಾ ಫ್ಯಾಮಿಲಿಯವರ ಜೊತೆ ಸೇರಿ ಸುದೀಪ್ ಸಹ ಊಟ ಮಾಡುತ್ತಿದ್ದಾನೆ. ಸುದೀಪ್ನನ್ನು ದಿವ್ಯಾ ಬೆಸ್ಟ್ ಫ್ರೆಂಡ್ ಅಂತ ಕಾವೇರಿ ಶಂಕರಪ್ಪನವರಿಗೆ ಪರಿಚಯ ಮಾಡಿದಳು ಕಲ್ಪನಾ.
ಸುದೀಪ್ ಕಳುಹಿಸಿದ ದಿವ್ಯಾ ಫೋಟೋಗಳನ್ನು ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಸ್ಪೀಚ್ ಕೊಡುತ್ತಿರುವ ಫೋಟೋ ನೋಡುತ್ತಾ ಸುಮಾರು ಒಂದು ವರ್ಷದ ಹಿಂದೆ ತನ್ನ ಹಾಗೂ ದಿವ್ಯಾ ಮಧ್ಯೆ ನಡೆದ ಸಂಘಟನೆ ನೆನಪು ಮಾಡಿಕೊಂಡನು. ಅತಿ ಶೀಘ್ರದಲ್ಲೇ ನಿನ್ನ ಕಂಪನಿಗೆ ಪೈಪೋಟಿಯಾಗಿ D S V group of company ಬರ್ತಿದೆ, ರೆಡಿ ಟು ಕಂಪೀಟ್. ದಿವ್ಯಾ ಮಾತುಗಳಿಗೆ ವಿಚಿತ್ರವಾಗಿ ನೋಡಿ, ಡಿ ಎಸ್ ವಿ ಅಂದರೆ ಏನು ಎಂದು ಕೇಳಿದನು ಸಿದ್ಧಾರ್ಥ್ ನಗುತ್ತಾ. ದಿವ್ಯಾ ಸಿದ್ಧಾರ್ಥ್ ವರ್ಮ ಎಂದು ದಿವ್ಯಾ ತನ್ನ ಶರ್ಟ್ ಕಾಲರ್ ಎಗರಾಕಿ ಹೆಮ್ಮೆಯಿಂದ ಹೇಳುತ್ತಿದ್ದರೆ ಜೋರಾಗಿ ನಕ್ಕು, ನಮ್ಮ ಕಂಪನಿಯನ್ನೇ ನೋಡಿಕೊಳ್ಳಬಹುದಲ್ವೇನೆ? ನೀನು ಹೊಸದಾಗಿ ಕಂಪನಿ ಇಟ್ಟು ಕಷ್ಟಪಡುವುದು ಅವಶ್ಯಕತೆ ಇದೆಯಾ ಎಂದನು ಸಿದ್ಧಾರ್ಥ್. ಆಹಾ, ಕಂಪನಿ ಸ್ಟಾರ್ಟ್ ಮಾಡುವುದು ನನ್ನ ಡ್ರೀಮ್, ಹೆಜ್ಜೆ ಹಿಂದೆ ಹಾಕುವ ಪ್ರಸಕ್ತಿಯೇ ಇಲ್ಲ. ನಾನು ನಿನಗೆ ಪೈಪೋಟಿಯಾಗಿ ಬರ್ತೀನಿ ಅಂತ ಭಯಪಡ್ತಿದೀಯಾ? ದಿವ್ಯಾ ಹಾಸ್ಯ ಮಾತುಗಳಿಗೆ ಅವಳ ತಲೆಗೆ ಒಂದು ಕೊಟ್ಟು, ಅಷ್ಟಿಲ್ಲ ಕಣೆ, ನನ್ನ ಹೆಂಡತಿ ನನಗೆ ಪೈಪೋಟಿಯಾಗಿ ಬಂದರೆ ತುಂಬ ಮಜವಾಗಿ ಇರುತ್ತದೆ. It's a proud moment, but ಅದಕ್ಕೋಸ್ಕರ ನೀನು ತುಂಬ ಕಷ್ಟಪಡಬೇಕು. ತಪ್ಪದೆ ಸಪೋರ್ಟ್ ಮಾಡುವುದಕ್ಕೆ ನೀನು ಇದ್ದೀಯಾ ಅಲ್ವಾ? ಏನು ಬೇಕಾದರೂ ಸಾಧಿಸಿ ಬಿಡ್ತೀನಿ ಎಂದು ನಗುತ್ತಾ ಸಿದ್ಧಾರ್ಥನನ್ನು ಹಗ್ ಮಾಡಿಕೊಂಡಳು ದಿವ್ಯಾ. ಆ ಸನ್ನಿವೇಶವನ್ನು ನೆನಪು ಮಾಡಿಕೊಂಡು ಸಿದ್ಧಾರ್ಥ್ ಹೃದಯ ಭಾರವಾಯಿತು. I'm sorry Divya, ಈ ಸಮಯದಲ್ಲಿ ನಿನ್ನ ಪಕ್ಕದಲ್ಲಿ ಇರಲು ಸಾಧ್ಯವಾಗಲಿಲ್ಲ. I am really happy for you. ಡೈರೆಕ್ಟಾಗಿ ನಿನಗೆ ಸಪೋರ್ಟ್ ಮಾಡದಿದ್ದರೂ ಇಂಡೈರೆಕ್ಟಾಗಿ ನನ್ನ ಸಪೋರ್ಟ್ ಯಾವತ್ತಿಗೂ ಇರುತ್ತದೆ. ನೀನು ನನ್ನೊಂದಿಗೆ ಸ್ಪರ್ಧಿಸುವ ಮಟ್ಟಕ್ಕೆ ಆದಷ್ಟು ಬೇಗ ಬೆಳೆಯಬೇಕು ಅಂತ ಮನಸ್ಫೂರ್ತಿಯಾಗಿ ಕೋರಿಕೊಳ್ಳುತ್ತಿದ್ದೇನೆ. ಭಾರವಾಗಿ ಉಸಿರು ಎಳೆದುಕೊಂಡು ಫೋನ್ ಪಕ್ಕಕ್ಕೆ ಇಟ್ಟನು. ಊಟಗಳು ಮುಗಿದ ನಂತರ ಗೆಸ್ಟುಗಳೆಲ್ಲ ಹೊರಟು ಹೋಗಿ ದಿವ್ಯಾ ಶ್ರೀಧರ್ ಅವರ ಜೊತೆಗೆ ವಿಕ್ರಮ್ ಶಂಕರಪ್ಪನವರು ಆಫೀಸಿನಲ್ಲಿ ಸಿಸ್ಟಮ್ಸ್ ಅರೇಂಜ್ಮೆಂಟ್ಗೋಸ್ಕರ ಇಂಟೀರಿಯರ್ ಡಿಸೈನಿಂಗ್ ಮಾಡಿಸುತ್ತಿದ್ದರೆ, ವಿಕ್ರಮ್ ದಿವ್ಯಾಳನ್ನು ಹೇಗಾದರೂ ಒಂದು ಮಾಡಬೇಕು ಅಂತ ಪಣತೊಟ್ಟ ಸುದೀಪ್ ಕಲ್ಪನಾ ಕಾವೇರಿಯವರ ಜೊತೆ ಕುಳಿತುಕೊಂಡು ಮಾತುಗಳಲ್ಲಿ ಮದುವೆ ಟಾಪಿಕ್ ತೆಗೆದುಕೊಂಡು ಬಂದನು. ಆಂಟಿ, ದಿವ್ಯಾಳನ್ನು ಮದುವೆಗೆ ಒಪ್ಪಿಸುತ್ತೇನೆ ಅಂತ ನಿಮಗೆ ಕೊಟ್ಟ ಮಾತಿನ ಪ್ರಕಾರ ವಿಕ್ರಮ್ ದಿವ್ಯಾಳನ್ನು ಒಂದು ಮಾಡಲು ನಾನು ಮ್ಯಾಕ್ಸಿಮಮ್ ಟ್ರೈ ಮಾಡುತ್ತೇನೆ. ದಿವ್ಯಾ ನನಗೆ ಫ್ರೆಂಡ್ ಅಂತ ನಿಮಗೆ ಗೊತ್ತು. ಆದರೆ ನಿಮಗೆ ಗೊತ್ತಿಲ್ಲದ ಮತ್ತೊಂದು ವಿಷಯ ಏನೆಂದರೆ ವಿಕ್ರಮ್ ಸಹ ನನಗೆ ಫ್ರೆಂಡ್, ಆದರೆ ದಿವ್ಯಾಳಿಂದ ಅಲ್ಲ ಎಂದು ಹೇಳಿದ ತಕ್ಷಣ, ಮತ್ತೆ ಹೇಗೆ ಗೊತ್ತು ಸುದೀಪ್ ಎಂದು ಕೇಳಿದಳು ಕಲ್ಪನಾ. ಸಿದ್ಧಾರ್ಥ್ ವೈಫ್ ವಿಕ್ರಮ್ ಒಂದೇ ಕಂಪನಿ, ಒಂದೇ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಇಬ್ಬರೂ ಒಳ್ಳೆ ಫ್ರೆಂಡ್ ಸಹ. ಆ ರೀತಿ ನನಗೆ ಪರಿಚಯ. ಆ್ಯಂಡ್ ನಮ್ಮ ಮನೆ ಸಹ ಇಲ್ಲೇ ಹತ್ತಿರದಲ್ಲೇ ಇರೋದು. ಅವರಿಬ್ಬರನ್ನು ಒಂದು ಮಾಡುವುದಕ್ಕೆ ನನ್ನ ಪ್ರಯತ್ನ ನಾನು ಮಾಡುತ್ತೇನೆ ಎಂದು ಹೇಳಿದ ತಕ್ಷಣ ಕಲ್ಪನಾ ಕಾವೇರಿಯವರ ಮುಖಗಳು ಸಂತೋಷದಿಂದ ಹೊಳೆದವು. ನೀವು ಕೂಡ ಒಂದು ಮುಖ್ಯವಾದ ಕೆಲಸ ಮಾಡಬೇಕು ಎಂದನು ಸುದೀಪ್ ಕಾವೇರಿಯವರ ಕಡೆ ನೋಡುತ್ತಾ. ಹೇಳಪ್ಪ, ಏನ್ ಮಾಡಬೇಕು ಎಂದು ಕೇಳಿದರು ಕಾವೇರಿಯವರು ಕಾತುರದಿಂದ.
It's very secret, ಹತ್ತಿರಕ್ಕೆ ಬನ್ನಿ ಎಂದಿದ್ದರಿಂದ ಕಾವೇರಿಯವರು ಕಲ್ಪನಾ ಸ್ವಲ್ಪ ಹತ್ತಿರಕ್ಕೆ ಬಗ್ಗಿ ಆಸಕ್ತಿಯಾಗಿ ಕೇಳುತ್ತಿದ್ದಾರೆ. ಅವರಿಬ್ಬರಿಗೆ ನೀವು ಏಕಾಂತವನ್ನು ಕಲ್ಪಿಸಬೇಕು. ಅವರಿಬ್ಬರನ್ನು ಬಿಟ್ಟು ನೀವು ಸ್ವಲ್ಪ ದಿನ ಎಲ್ಲಿಗಾದರೂ ಹೋಗಿ ಬನ್ನಿ ಎಂದು ಹೇಳಿದ ತಕ್ಷಣ, ಅಯ್ಯೋ, ಅವರನ್ನು ಒಂಟಿಯಾಗಿ ಬಿಟ್ಬಿಟ್ಟು ಹಾಗೆ ಹೇಗೆ ಹೋಗ್ತೀವಪ್ಪ, ಮಕ್ಕಳಿಗೆ ತೊಂದರೆಯಾಗುತ್ತದೆ ಎಂದರು ಕಾವೇರಿಯವರು ಗಾಬರಿಯಿಂದ. ಆಂಟಿ, ಅವರ ಮದುವೆ ನಡೀಬೇಕಾ ಬೇಡವಾ? ನಡೆಯಬೇಕು ನಡೆಯಬೇಕು ಎಂದರು ಕಾವೇರಿಯವರು. ಹಾಗಾದ್ರೆ ನಾನು ಹೇಳ್ದಂಗೆ ಕೇಳಿ. ಮನೆಯಲ್ಲಿ ಅವರಿಬ್ಬರೇ ಇದ್ರೆ ಖಚಿತವಾಗಿ ಮಾತನಾಡಿಕೊಳ್ಳಬೇಕು, ಒಟ್ಟಾಗಿ ಕೆಲಸ ಮಾಡಿಕೊಳ್ಳಬೇಕು. ಈ ಕ್ರಮದಲ್ಲಿ ಒಬ್ಬರ ಮೇಲೆ ಮತ್ತೊಬ್ಬರು ಕೇರ್ ತೆಗೆದುಕೊಳ್ಳುತ್ತಾರೆ, ಒಬ್ಬರನ್ನು ಒಬ್ಬರು ಅರ್ಥ ಮಾಡಿಕೊಳ್ಳುತ್ತಾರೆ. ನಿಧಾನವಾಗಿ ಅವರ ಮಧ್ಯೆ ಪ್ರೀತಿ ಚಿಗುರಿಸಿ ಮೊಗ್ಗುಗಳು ಹಾಕಿ ಹೂಗಳು ಕೂಡ ಅರಳುತ್ತವೆ. ಹೇಗಿದೆ ಐಡಿಯಾ ಎಂದನು ಇಬ್ಬರ ಕಡೆಯೂ ಬದಲಿಸಿ ಬದಲಿಸಿ ನೋಡುತ್ತಾ. ಐಡಿಯಾ ಚೆನ್ನಾಗೇ ಇದೆ, ಆದರೆ ನಾವು ಅಂದುಕೊಂಡಂತೆ ಆಗದೆ ಇಬ್ಬರೂ ಬೈದುಕೊಂಡು ಒಡೆದುಕೊಂಡು ಇನ್ನೂ ದೂರವಾದರೆ ಹೇಗೆ ಎಂದು ಹೇಳುತ್ತಿರುವ ಕಲ್ಪನಾರವರ ಕಡೆ ಚಿರುಕೋಪದಿಂದ ನೋಡಿ, ಥಿಂಕ್ ಪಾಸಿಟಿವ್ ಆಂಟಿ, ಈಗ ಅವರು ಒಳ್ಳೆ ಫ್ರೆಂಡ್ಸ್. ವಿಕ್ರಮ್ ದಿವ್ಯಾಗೆ ಎಷ್ಟು ಸಪೋರ್ಟ್ ಮಾಡ್ತಿದ್ದಾನೆ. ಸೊ ಏಕಾಂತ ಕಲ್ಪಿಸಿದರೆ ಇನ್ನೂ ಹತ್ತಿರವಾಗುತ್ತಾರೆ ವಿನಃ ದೂರ ಆಗುವುದಿಲ್ಲ. ನಾನು ಹೇಳ್ತಿದ್ದೀನಿ ಅಲ್ವಾ ಎಂದನು ಸುದೀಪ್. ಹಾ ಸರಿ ಎಂದಳು ಕಲ್ಪನಾ ಆಲೋಚನೆ ಮಾಡುತ್ತಾ. ಸರಿ ಸುದೀಪ್, ನೀನು ಹೇಳ್ದಂಗೆ ಮಾಡ್ತೀವಿ ಎಂದರು ಕಾವೇರಿಯವರು. ಒಂದು ವಾರ ಇಲ್ಲೇ ಇದ್ದು ದಿವ್ಯಾ ಆಫೀಸ್ ಪೂರ್ತಿಯಾಗಿ ಸೆಟ್ ಮಾಡಿ ಹೋಗೋಣ ಎಂದರು ಅಂಕಲ್. ಆನಂತರ ಏನೋ ಒಂದು ರೀಸನ್ ಹೇಳಿ ಅತ್ತಿಗೆಯವರನ್ನ ನಮ್ಮ ಜೊತೆ ಕರೆದುಕೊಂಡು ಹೋಗ್ತೀವಿ ಎಂದಳು ಕಲ್ಪನಾ. ಓಕೆ ಡನ್ ಎಂದು ನಗುತ್ತಾ ಇಬ್ಬರಿಗೂ ಹೈಪೈ ಕೊಟ್ಟು ದಿವ್ಯಾ ಹತ್ತಿರಕ್ಕೆ ಹೋಗಿ ಆಕೆಗೆ ಆಫೀಸ್ ವಿಷಯಗಳಲ್ಲಿ ಸಲಹೆಗಳನ್ನು ಕೊಡುವುದರಲ್ಲಿ ಮಗ್ನನಾದನು ಸುದೀಪ್. ವಿಕ್ರಮ್ ದಿವ್ಯ ವಿಷಯದಲ್ಲಿ ಸುದೀಪ್ ಭರವಸೆ ಕೊಟ್ಟಿದ್ದರಿಂದ ನಿಶ್ಚಿಂತೆಯಾಗಿ ಉಸಿರು ಎಳೆದುಕೊಂಡರು ಕಲ್ಪನಾ ಕಾವೇರಿಯವರು. ಸಿದ್ಧಾರ್ಥ್ ಆಫೀಸ್ನಿಂದ ಮನೆಗೆ ಬಂದು ಕಾಫಿ ಕುಡಿದು ಹಾಲ್ನಲ್ಲಿ ಸೋಫಾದಲ್ಲಿ ಕುಳಿತುಕೊಂಡ ಜಾನಕಮ್ಮನವರ ಮಡಿಲಲ್ಲಿ ತಲೆ ಇಟ್ಟು ಮಲಗಿಕೊಂಡು ಸುಧಾ ಜಾನಕಿಯವರ ಜೊತೆ ಮಾತುಗಳು ಹೇಳುತ್ತಿದ್ದಾನೆ. ಕಿಚನ್ನಲ್ಲಿ ಎಲ್ಲ ಕೆಲಸ ಮುಗಿಸಿ ಮಲ್ಲಿಗೆ ಹೂಗಳು ಕಟ್ಟುತ್ತಿರುವ ಸುಧಾ ಪಕ್ಕದಲ್ಲಿ ಬಂದು ಕುಳಿತುಕೊಂಡಳು ಸಾಕ್ಷಿ. ಏನಮ್ಮ ಮೊಮ್ಮಗಳೇ, ನಿನ್ನ ಜಾಬ್ ಬ್ಯುಸಿಯಲ್ಲಿ ಬಿದ್ದು ನಿನ್ನ ಗಂಡನನ್ನು ನೀನು ಸರಿಯಾಗಿ ಹಿಡಿಸಿಕೊಳ್ಳುತ್ತಿಲ್ಲ. ಇನ್ನು ನೀನು ಕೆಲಸಕ್ಕೆ ಹೋಗುವ ಅವಶ್ಯಕತೆ ಇಲ್ಲ, ಬಿಡ್ಬಿಡು ಎಂದ ಜಾನಕಿಯವರ ಮಾತುಗಳಿಗೆ ಅವಕ್ಕಾದಳು ಸಾಕ್ಷಿ. ಏನಾಯ್ತು ಅಜ್ಜಿ? ನಿಮ್ಮ ಮೊಮ್ಮಗನನ್ನು ನಾನು ಚೆನ್ನಾಗಿಯೇ ನೋಡಿಕೊಳ್ಳುತ್ತಿದ್ದೇನೆ ಅಲ್ವಾ? ಏನಂತ ಕಂಪ್ಲೇಂಟ್ ಮಾಡಿದರು ಎಂದು ಕೇಳಿದಳು ಸಿದ್ಧಾರ್ಥ್ ಕಡೆ ಅನುಮಾನದಿಂದ ನೋಡುತ್ತಾ. ಓಯ್, ನಾನೇನು ಕಂಪ್ಲೇಂಟ್ ಮಾಡಲಿಲ್ಲ, ನಿಮ್ಮ ಮಧ್ಯೆ ನನ್ನನ್ನು ಎಳೆಯಬೇಡಿ ಎಂದನು ಸಿದ್ಧಾರ್ಥ್.
ನಿಮಗೆ ಯಾಕೆ ಆ ರೀತಿ ಅನ್ನಿಸಿತು ಅತ್ತೆ ಎಂದು ಕೇಳಿದಳು ಸುಧಾ. ಸಿದ್ಧಾರ್ಥ್ ಕೂದಲನ್ನು ಕೈಯಲ್ಲಿ ಹಿಡಿದುಕೊಂಡು, ನೋಡು ಇವನ ಕೂದಲು ಯಾವ ರೀತಿ ತಯಾರಾಗಿದೆ ಅಂತ. ವಾರಕ್ಕೆ ಒಮ್ಮೆಯಾದರೂ ತಲೆಗೆ ಚೆನ್ನಾಗಿ ಎಣ್ಣೆ ಇಟ್ಟು ತಲೆ ಸ್ನಾನ ಮಾಡಿಸುವಂತೆ ಗಿಳಿಗೆ ಹೇಳಿದಂತೆ ಹೇಳ್ದೆ ನಿನ್ನ ಮುದ್ದಿನ ಸೊಸೆಗೆ. ನನ್ನ ಮಾತು ಕೇಳಿದ್ರೆ ತಾನೆ ಎಂದ ಜಾನಕಿಯವರ ಮಾತುಗಳಿಗೆ ಸಿದ್ಧಾರ್ಥ್ ನಕ್ಕರೆ ಅವನ ಕಡೆ ಚಿರುಕೋಪದಿಂದ ನೋಡಿದಳು ಸಾಕ್ಷಿ. ಅಜ್ಜಿ, ನಾನು ಎಣ್ಣೆ ಹಚ್ಚುತ್ತೇನೆ ಅಂದ್ರೆ ಇವರೇ ಬೇಡ ಅಂತಾರೆ. ಇದರಲ್ಲಿ ನನ್ನ ತಪ್ಪೇನೂ ಇಲ್ಲ. ಇನ್ಮೇಲಾದರೂ ನೀಟಾಗಿ ಎಣ್ಣೆ ಹಾಕಿಸಿಕೊಳ್ಳುವುದಕ್ಕೆ ಹೇಳಿ ನಿಮ್ಮ ಮೊಮ್ಮಗನಿಗೆ ಎಂದಳು ಸಾಕ್ಷಿ. ಏನೋ ನನ್ನ ಮೊಮ್ಮಗಳು ಹೇಳ್ತಾ ಇರೋದು ನಿಜಾನೇನಾ? ಎಣ್ಣೆ ಕೂದಲಿಗೋಸ್ಕರ ಮಾತ್ರ ಅಲ್ಲ ಕಣೋ, ಚೆನ್ನಾಗಿ ಎಣ್ಣೆಯಿಂದ ಮಸಾಜ್ ಮಾಡಿದರೆ ನಿನ್ನ ಕೆಲಸದ ಒತ್ತಡ ಕಡಿಮೆಯಾಗಿ ತಲೆನೋವು ಕಡಿಮೆಯಾಗಿ ಹಾಯಾಗಿ ಇರುತ್ತದೆ. ನೋಡು ಎಷ್ಟು ಡಲ್ಲಾಗಿ ಕಾಣಿಸ್ತಿದೀಯಾ. ಏನಮ್ಮ ಸಾಕ್ಷಿ, ಇವನಿಗೆ ಎಣ್ಣೆ ಹಾಕಿ ಸ್ನಾನ ಮಾಡಿಸು. ಕೇಳದಿದ್ದರೆ ನನಗೆ ಹೇಳು, ನಾಲ್ಕು ಬಿಡ್ತೀನಿ ಎಂದರು ಜಾನಕಿಯವರು. ಆಯ್ತು ಅಜ್ಜಿ ಎಂದು ನಗುತ್ತಾ ಸಿದ್ಧಾರ್ಥ್ ಕಡೆ ನೋಡಿ ನಾಲಿಗೆ ಹೊರಕ್ಕೆ ಇಟ್ಟು ಹಂಗಿಸಿದಳು ಸಾಕ್ಷಿ. ಸುಧಾ ಜಾನಕಿಯವರು ನಕ್ಕರೆ, ಮೇಲಕ್ಕೆ ಬಾ, ನಿನಗೆ ಮಾಡ್ತೀನಿ. ಮಾತು ಹೊರಬರದೆ ತುಟಿಗಳು ಆಡಿಸುತ್ತಾ ಕಣ್ಸಣ್ಣೆಯಲ್ಲೇ ಸಾಕ್ಷಿಗೆ ಸಣ್ಣ ವಾರ್ನಿಂಗ್ ಕೊಟ್ಟು good night granny, good night ಚಿಕ್ಕಮ್ಮ ಎನ್ನುತ್ತಾ ಮೇಲಕ್ಕೆ ಹೊರಟು ಹೋದನು ಸಿದ್ಧಾರ್ಥ್. ಸಾಕ್ಷಿ ಕಿಚನ್ನೊಳಕ್ಕೆ ಹೋಗಿ ಆಯಿಲು ಬಿಸಿ ಮಾಡಿ ಬೌಲ್ನಲ್ಲಿ ತೆಗೆದುಕೊಂಡು ಹೋಗುತ್ತಿದ್ದರೆ, ಸಾಕ್ಷಿ ಇವು ಇಟ್ಕೋ. ಅಲ್ಲಿಯ ತನಕ ಕಟ್ಟಿರುವಷ್ಟು ಮಲ್ಲಿಗೆ ಹೂಗಳನ್ನು ಸಾಕ್ಷಿ ಕೈಗೆ ಕೊಟ್ಟಳು ಸುಧಾ. ಸಣ್ಣದಾಗಿ ಸ್ಮೈಲ್ ಕೊಟ್ಟು ಹೂಗಳನ್ನು ತೆಗೆದುಕೊಂಡು ಬಾಯಿ ಹೇಳಿ ಮೇಲಕ್ಕೆ ಹೊರಟು ಹೋದಳು. ಜಾನಕಿಯವರ ಜೊತೆ ಮಾತನಾಡುತ್ತಾ ಹೂಗಳು ಕಟ್ಟುವುದರಲ್ಲಿ ಮುಳುಗಿ ಹೋದಳು ಸುಧಾ. ಸಾಕ್ಷಿ ರೂಮಿನೊಳಕ್ಕೆ ಬಂದ ತಕ್ಷಣ ಅವಳನ್ನು ಹಿಂದೆಯಿಂದ ಹಗ್ ಮಾಡಿಕೊಂಡು, ವಾವ್, ಮತ್ತೇರಿಸುವ ಮಲ್ಲಿಗೆ ಹೂಗಳು. ಸಾಕ್ಷಿ ಕೈಯಲ್ಲಿದ್ದ ಹೂಗಳು ತೆಗೆದುಕೊಂಡು ಸ್ಮೆಲ್ ನೋಡಿದನು. ಈ ಸ್ಮೆಲ್ ನೋಡ್ತಿದ್ರೇನೆ ಮತ್ತೇರುತ್ತಿದೆ ಎನ್ನುತ್ತಾ ಸಾಕ್ಷಿ ಬೆನ್ನಿನ ಮೇಲೆ ತುಟಿಗಳು ಒತ್ತಿದರೆ, ಸಿದ್ದು ಕೈಯಲ್ಲಿ ಆಯಿಲ್ ಇದೆ, ಕೆಳಗಡೆಗೆ ಬಿದ್ದೋಗುತ್ತೆ, ತುಂಟಾಟ ಮಾಡದೆ ನೀಟಾಗಿ ಆಯಿಲ್ ಹಚ್ಚಿಸಿಕೊಳ್ಳಿ ಎಂದಳು. ಓಕೆ ಡಿಯರ್ ಎನ್ನುತ್ತಾ ಭುಜದ ಮೇಲೆ ನಿಧಾನವಾಗಿ ಬೈಟ್ ಮಾಡಿ ನಗುತ್ತಾ ಶರ್ಟ್ ತೆಗೆಯುತ್ತಿದ್ದರೆ ಭುಜದ ಮೇಲೆ ಉಜ್ಜಿಕೊಳ್ಳುತ್ತಾ ಚಿರುಕೋಪದಿಂದ ನೋಡಿದಳು ಸಾಕ್ಷಿ. ನೋಡಿದ್ದು ಸಾಕು, ಎಣ್ಣೆ ಹಚ್ಚು ಎಂದು ಸಾಕ್ಷಿಯನ್ನು ಬೆಡ್ ಮೇಲೆ ಕುಳಿಸಿ ಶರ್ಟ್ ತೆಗೆದು ಅವಳ ಮುಂದೆ ನೆಲದ ಮೇಲೆ ಕುಳಿತುಕೊಂಡನು. ಸಾಕ್ಷಿ ಉಗುರು ಬೆಚ್ಚಿನ ಎಣ್ಣೆಯನ್ನು ಅವನ ತಲೆಯ ಮೇಲೆ ಹಾಕಿ ಅವಳ ಬೆರಳುಗಳಿಂದ ಸ್ಮೂತಾಗಿ ಮಸಾಜ್ ಮಾಡುತ್ತಿದ್ದರೆ ಹಾಯಾಗಿ ಕಣ್ಣು ಮುಚ್ಚಿಕೊಂಡಿದ್ದಾನೆ ಸಿದ್ಧಾರ್ಥ್.
ಇಪ್ಪತ್ತು ನಿಮಿಷಗಳ ಕಾಲ ಹೆಡ್ ಮಸಾಜ್ ಮಾಡಿ ಅವನ ಭುಜಗಳ ಮೇಲೆ ಕೈಯಿಂದ ಒತ್ತುತ್ತಿದ್ದರೆ, ವಾವ್, ತುಂಬ ರಿಲೀಫ್ ಆಗಿ ಇದೆ ಸಾಕ್ಷಿ, ನಿನ್ನ ಕೈಯಲ್ಲಿ ಏನೋ ಮ್ಯಾಜಿಕ್ ಇದೆ ಸಾಕ್ಷಿ ಕಡೆ ನೋಡುತ್ತಾ ಹೇಳಿದನು. ಸಾಕ್ಷಿ ಸಣ್ಣಗೆ ಮುಗುಳ್ನಗುತ್ತಾ ಮಸಾಜ್ ಮಾಡುತ್ತಿದ್ದರೆ, ಇನ್ನು ಸಾಕು ನಿಲ್ಲಿಸು, ನಿನ್ನ ಪುಟ್ಟ ಕೈಗಳಿಗೆ ನೋವಾಗುತ್ತದೆ. ಅವಳ ಕೈಗಳನ್ನು ಹಿಡಿದುಕೊಂಡು ನಿಲ್ಲಿಸಿ ಮೇಲಕ್ಕೆ ಎದ್ದು ಸಾಕ್ಷಿಯನ್ನು ಕೆಳಗಡೆ ಕುಳಿಸಿದನು. ಸಾಕ್ಷಿ ರಿಯಾಕ್ಟ್ ಆಗುವಷ್ಟರಲ್ಲೇ ಅವಳ ಹಿಂದೆ ಕುಳಿತುಕೊಂಡು ಹೇರ್ ಬ್ಯಾಂಡ್ ತೆಗೆದು ಬಿಟ್ಟನು. ಏನ್ ಮಾಡ್ತಿದ್ದೀಯಾ ಸಿದ್ದು ಎಂದಳು ಸಾಕ್ಷಿ ಹಿಂದಕ್ಕೆ ತಿರುಗಿ ನೋಡುತ್ತಾ. Now it's my duty ಎನ್ನುತ್ತಾ ಸಿದ್ಧಾರ್ಥ್ ಎಣ್ಣೆಯನ್ನು ಕೈಗೆ ತೆಗೆದುಕೊಂಡರೆ, ಇಲ್ಲಿ ಕೊಡಿ, ನಾನು ಹಚ್ಚಿಕೊಳ್ಳುತ್ತೇನೆ ಎಂದಳು ಸಾಕ್ಷಿ. ಅದೇನೂ ನಡೆಯುವುದಿಲ್ಲ, ಹೆಂಡತಿಯ ಕೈಯಲ್ಲಿ ಸೇವೆಗಳು ಮಾಡಿಸಿಕೊಳ್ಳುವುದೇ ಅಲ್ಲ. ನಾನು ಗಂಡ ಅನ್ನುವ ಇಗೋ ಇಲ್ಲದೆ ಹೆಂಡತಿಗೂ ಸಹ ಸೇವೆಗಳು ಮಾಡುವವನೇ ನಿಜವಾದ ಗಂಡ ಗಂಡಸು. ಸೊ ಗಲಾಟೆ ಮಾಡದೆ ಸೈಲೆಂಟಾಗಿ ಹಚ್ಚಿಸಿಕೊ ಎನ್ನುತ್ತಾ ಸಾಕ್ಷಿಗೆ ಹೆಡ್ ಮಸಾಜ್ ಮಾಡುತ್ತಿದ್ದರೆ, ಸೋ ಕ್ಯೂಟ್ ಪ್ರೀತಿಯಿಂದ ಅವನ ಕೆನ್ನೆಗಳು ಹಿಡಿದು ಎಳೆದಳು ಸಾಕ್ಷಿ. ಸಿದ್ಧಾರ್ಥ್ ಮುಗುಳ್ನಗುತ್ತಾ ಸರಿಯಾಗಿ ಕೂತ್ಕೋ ಎಂದಿದ್ದರಿಂದ ಮುಂದಕ್ಕೆ ತಿರುಗಿ ಕುಳಿತುಕೊಂಡಳು. ಸಿದ್ಧಾರ್ಥ್ ಮಸಾಜ್ ಮಾಡುತ್ತಿದ್ದರೆ ಹಾಯಾಗಿ ಕಣ್ಣು ಮುಚ್ಚಿಕೊಂಡಳು. ಮಸಾಜ್ ಮಾಡಿ ಕೂದಲನ್ನು ಮೇಲಕ್ಕೆ ಗಂಟು ಕಟ್ಟಿ, ಹೋಯ್ ಮುಗಿಯಿತು ಎದ್ದೇಳು ಎಂದು ಕರೆಯುತ್ತಿದ್ದರೂ ಸಾಕ್ಷಿಯಿಂದ ಯಾವುದೇ ರೆಸ್ಪಾನ್ಸ್ ಇಲ್ಲದೆ ಇದ್ದಿದ್ದರಿಂದ ಸಾಕ್ಷಿ ಸಾಕ್ಷಿ ಎಂದು ಸಣ್ಣಗೆ ತಟ್ಟಿದರೆ ಒಳ್ಳೆ ನಿದ್ರೆಯಲ್ಲಿರುವ ಸಾಕ್ಷಿ ನಿಧಾನವಾಗಿ ಕಣ್ಣುಗಳು ತೆರೆದಳು. ನಿದ್ದೆ ಹಿಡಿದು ಬಿಡ್ತು, thanks ಎಂದು ಅವನ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟು ನಡಿ ಸ್ನಾನ ಮಾಡಿಸುತ್ತೇನೆ ಎನ್ನುತ್ತಾ ವಾಶ್ರೂಮ್ನೊಳಕ್ಕೆ ಕರೆದುಕೊಂಡು ಹೋದಳು. ಆಫೀಸ್ನಿಂದ ಮನೆಗೆ ಬಂದ ದಿವ್ಯಾ ರೂಮಿನೊಳಕ್ಕೆ ಬಂದು ಸುಸ್ತಾಗಿ ಬೆಡ್ ಮೇಲೆ ವಾಲಿಬಿಟ್ಟಳು. So hectic day, but it's a beautiful day, D S R group of companies ಅಂತ ಅಂದುಕೊಳ್ಳುತ್ತಾ ಕಣ್ಣು ಮುಚ್ಚಿಕೊಂಡ ಅವಳಿಗೆ ಸಿದ್ಧಾರ್ಥ್ ರೂಪ ಕಣ್ಣ ಮುಂದೆ ಕಾಣಿಸಿ ಕಣ್ಣುಗಳು ತೆರೆದಳು. ವಿರಕ್ತಿಯಾಗಿ ಒಂದು ಬಾರಿ ನಕ್ಕು ತನ್ನ ಫೋನಿನಲ್ಲಿ ಸಿದ್ಧಾರ್ಥ್ ಜೊತೆ ಇರುವ ಫೋಟೋ ಓಪನ್ ಮಾಡಿ ನೋಡುತ್ತಾ, ನನ್ನ ಲೈಫ್ನಲ್ಲಿ ಇವತ್ತು ತುಂಬ ಇಂಪಾರ್ಟೆಂಟ್ ದಿನ ಕಣ, ಆದರೆ ನೀನು ನನ್ನ ಪಕ್ಕದಲ್ಲಿ ಇಲ್ಲ, ಇನ್ಫ್ಯಾಕ್ಟ್ ನನ್ನ ಲೈಫ್ನಲ್ಲಿ ಕೂಡ ಇಲ್ಲ. ದಿವ್ಯಾ ಸಿದ್ಧಾರ್ಥ್ ವರ್ಮವಾಗಿ D S V group of company start ಮಾಡ್ತೀನಿ ಅಂತ ಅಂದುಕೊಂಡರೆ D S R group of company start ಮಾಡಿದೆ. ಬಟ್ it's okay, ಹಾಗೆ ನಡೆಯಬೇಕು ಅಂತ ಇತ್ತೇನೋ ನಡೆಯಿತು. ಉಕ್ಕಿ ಬರುತ್ತಿರುವ ದುಃಖವನ್ನು ಬಲವಂತವಾಗಿ ಕಂಟ್ರೋಲ್ ಮಾಡಿಕೊಂಡು ದೀರ್ಘವಾಗಿ ಉಸಿರು ಎಳೆದುಕೊಂಡು I miss you so much ಕಣೋ ಅಂತ ಅಂದುಕೊಳ್ಳುತ್ತಾ ಫೋನನ್ನು ಹೃದಯಕ್ಕೆ ಹಪ್ಪಿಕೊಂಡು ಕಣ್ಣು ಮುಚ್ಚಿಕೊಂಡಳು. ವಿಕ್ರಮ್, ಡಿನ್ನರ್ ರೆಡಿಯಾಗಿದೆ, ಹೋಗಿ ದಿವ್ಯಾಳನ್ನು ಕರೆದುಕೊಂಡು ಬಾ ಎಂದು ಕಾವೇರಿಯವರು ಹೇಳಿದ್ದರಿಂದ ದಿವ್ಯಾ ರೂಮಿನೊಳಕ್ಕೆ ಬಂದನು ವಿಕ್ರಮ್.
ಹಾಯಾಗಿ ಮಲಗಿಕೊಂಡಿರುವ ಅವಳ ಕಡೆ ನೋಡುತ್ತಾ ದಿವ್ಯಾ ದಿವ್ಯಾ ಎಂದು ಕರೆದಿದ್ದರಿಂದ ನಿಧಾನವಾಗಿ ಕಣ್ಣುಗಳು ತೆರೆದಳು. ಡಿನ್ನರ್ ಮಾಡೋಣ ಬಾ. ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ ಬಾವಾ, ಫೀಲಿಂಗ್ ಸೋ ಸ್ಲೀಪಿ ಎನ್ನುತ್ತಲೇ ಕಣ್ಣು ಮುಚ್ಚಿಕೊಂಡಳು. ತಿಂದ ಮೇಲೆ ಬಂದು ಎಬ್ಬಿಸಬಹುದು ಅಂತ ಅಂದುಕೊಳ್ಳುತ್ತಾ ಹೊರಟವನು ಅವಳು ಫೋನನ್ನು ಎದೆಯ ಮೇಲೆ ಇಟ್ಟುಕೊಂಡು ಮಲಗಿಕೊಂಡಿರುವುದು ನೋಡಿ ಸಣ್ಣದಾಗಿ ನಿಟ್ಟುಸಿರು ಬಿಟ್ಟು ನಿಧಾನವಾಗಿ ಅವಳ ಕೈಯಲ್ಲಿದ್ದ ಫೋನ್ ತೆಗೆದನು. ಫೋನ್ ಲಾಕ್ ಮಾಡಿ ಪಕ್ಕಕ್ಕೆ ಇಟ್ಟು ಬಾಗಿಲು ಹತ್ತಿರಕ್ಕೆ ಹೋದವನು ಫೋನ್ ಲಾಕ್ ಮಾಡುತ್ತಿರುವಾಗ ಸ್ಕ್ರೀನ್ ಮೇಲೆ ಕಾಣಿಸಿದ ಫೋಟೋ ಅವನ ಕಣ್ಣುಗಳ ಮುಂದೆ ಕದಲಾಡಿ ಏನೋ ಅನುಮಾನ ಬಂದು ತಕ್ಷಣ ಬಂದು ಫೋನ್ ಕೈಗೆ ತೆಗೆದುಕೊಂಡನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.